ಇವತ್ತಿನ ಸುಭಾಷಿತ ಈ ಪ್ರಕಾರವಾಗಿ ಇದೆ. ಉತ್ಸವೇ ವ್ಯಸನೇ ಚೈವ ದುರ್ಭಿಕ್ಷೆ ಶತ್ರು ನಿಗ್ರಹೇ ರಾಜದ್ವಾರೇ ಸ್ಮಶಾನೇ ಚ ಯಸ್ತಿಷ್ಠತಿ ಸಬಾಂಧವಃ. ಈ ಸುಭಾಷಿತ ನಮಗೆ ನಿಜವಾದ ಬಂಧು ಬಾಂಧವರು ಯಾರು ನಮ್ಮ ಜೀವನದಲ್ಲಿ ಅನ್ನೋದನ್ನು ನಮಗೆ ತಿಳಿಸ್ಕೊಡ್ತಾ ಇದೆ. ವಿಶೇಷವಾದ ಸಂದರ್ಭಗಳು, ಸನ್ನಿವೇಶಗಳು ಬಂದಾಗ ಯಾರು ನಮ್ಮ ಜೊತೆ ನಿಲ್ತಾರೋ ಅವರು ನಿಜವಾದಂಥ ಬಾಂಧವರು ಅಂತ ಈ ಸುಭಾಷಿತ ತಿಳಿಸ್ತಾ ಇದೆ. ಯಾವುದು ಆ ಸನ್ನಿವೇಶಗಳು ಅಂದರೆ, ಮೊದಲನೇದಾಗಿ ಉತ್ಸವೇ. ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೀತಾ ಇದೆ, ಹಬ್ಬ ಹರಿದಿನ ಮದುವೆ ಇತ್ಯಾದಿ ನಡೀತಾ ಇದೆ ಅಂದರೆ ಆ ಸಮಯದಲ್ಲಿ ಬಂದು ನಮಗೆ ಹೆಗಲು ಕೊಡ್ತಕ್ಕಂಥವ್ರು, ಸಹಾಯ ಮಾಡ್ತಕ್ಕಂಥವ್ರು, ಆರ್ಥಿಕ ಸಹಾಯನೇ ಆಗಬೇಕು ಅಂತೇನಿಲ್ಲ, ಜೊತೆಯಲ್ಲಿದ್ರೇನೆ ಒಂದು ಬಲ. ನಮ್ಮವರು ಅಂತ ನಮಗೆ ಯಾರ ಜೊತೆಯಲ್ಲಿ ಬಂದಾಗ ಅದೇ ಒಂದು ವಿಶೇಷವಾದಂಥ ಚೈತನ್ಯ, ಒಂದು ಹುರುಪು ಬರುತ್ತೆ ನಮಗೆ. ಯಾರು ಆ ಥರ ಬಂದು ನಮಗೆ ಸಹಾಯ ಮಾಡ್ತಾರೋ ಅವರು ನಿಜವಾದಂಥ ಬಾಂಧವರಾಗಿರ್ತಾರೆ. ನಾವು ಕರೆದರೂ ಮನೆಗೆ ಹೋಗಿ ಇನ್ವಿಟೇಷನ್ ಕೊಟ್ಟರೂ ಸಹ ಬಿಗುಮಾನ ಮಾಡಿಕೊಂಡು, ಕಾರಣಾಂತರಗಳನ್ನು ಹೇಳ್ಕೊಂಡು, ನೆಪಗಳನ್ನು ಹೇಳ್ಕೊಂಡು ಯಾರು ಬರೋದಿಲ್ವೋ ಅವ್ರು ಯಾರು ಬಂಧು ಬಾಂಧವರಲ್ಲ. ವ್ಯಸನೆ, ಒಂದು ವೇಳೆ ಒಬ್ಬ ವ್ಯಕ್ತಿ ಯಾವುದಾದ್ರೂ ಒಂದು ಬಲಹೀನತೆಗಳಿಗೆ ಸಿಕ್ಕಾಕೊಂಡಾಗ, ವ್ಯಸನಕ್ಕೆ ಸಿಕ್ಕಾಕೊಂಡಾಗ, ಅಥವಾ ಒಂದು ಮಾನಸಿಕವಾದಂಥ ನೋವು, ಖಿನ್ನತೆ ಇದರಲ್ಲಿ ನರಳುತ್ತಾ ಇದ್ದಾಗ ಜೊತೆಗೆ ಬಂದು ಸಹಾಯ ಮಾಡಿ ಆ ವ್ಯಸನದಿಂದ ನಮ್ಮನ್ನು ಹೊರಗಡೆ ಕರ್ಕೊಂಡ್ ಬರತಕ್ಕಂಥವ್ರು ನಿಜವಾದ ಬಾಂಧವರಾಗಿರ್ತಾರೆ. ಉತ್ಸವೇ ವ್ಯಸನೇ ಚೈವ ದುರ್ಭಿಕ್ಷೆ, ಒಂದು ವೇಳೆ ಕಡು ಬಡತನ ಮನುಷ್ಯನಿಗೆ ಬಂದುಬಿಡುತ್ತೆ. ತುಂಬ ಚೆನ್ನಾಗಿ ಬಾಳ ಬದುಕಿರ್ತಕ್ಕಂಥವ್ರು ಎಷ್ಟೋ ಸಲ ನಾವು ನೋಡ್ತಾ ಇರ್ತೀವಿ ಜೀವನದಲ್ಲಿ, ಚಕ್ರವತ್ ಪರಿವರ್ತಂತೆ ದುಃಖಾನಿಚ ಸುಖಾನಿಚ ಅಂತ ಮತ್ತೊಂದು ಸುಭಾಷಿತದಲ್ಲಿ ಹೇಳ್ತಾರೆ. ಸುಖ ದುಃಖಗಳು ಮನುಷ್ಯನಿಗೆ ಚಕ್ರದ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ ಅಂತ. ಇವತ್ತು ಸುಖ ಅನುಭವಿಸಿದವರು ನಾಳೆ ದುಃಖವನ್ನು ಅನುಭವಿಸ್ತಾರೆ. ಆ ಪ್ರಕಾರ ಒಂದೊಮ್ಮೆ ಚೆನ್ನಾಗಿ ಬಾಳಿ ಬದುಕಿದಂಥ ವ್ಯಕ್ತಿಗಳು ದುರ್ಭಿಕ್ಷ ಅಂದ್ರೆ ಕಡು ಬಡತನ, ತುಂಬ ಪಾವರ್ಟಿ, ಪೆನ್ಯೂರಿ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ ಒಂದು ಮಾತು. ಈ ಥರದ ಒಂದು ಸ್ಟೇಟ್ಗೆ ಇಳಿದು ಬಿಟ್ಟರೆ ಅಂದರೆ ಅಂತಹ ಸಂದರ್ಭದಲ್ಲಿ ಯಾರೂ ಹತ್ರ ಬರೋದಿಲ್ಲ ಅವ್ರಿಗೆ. 100 ರೂಪಾಯಿ ಸಹಾಯ ಮಾಡೋದಕ್ಕೂ ಸಹ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವ್ರು ಯಾರು ಬಂಧು ಬಾಂಧವರಲ್ಲ. ಇದೆಲ್ಲ ಜೀವನದಲ್ಲಿ ಯಾಕೆ ಬರುತ್ತೆ ಅಂತಂದ್ರೆ ಸಮಯ ನಮಗೆ ಕೊಡತಕ್ಕಂಥ ಪರೀಕ್ಷೆಗಳು, ನಮ್ಮವ್ರು ಯಾರು ನಮ್ಮವ್ರು ಯಾರಲ್ಲ ಅಂತ ತೋರಿಸ್ಕೊಡೋದಕ್ಕೋಸ್ಕರ ಭಗವಂತನೇ ಕಾಲವೇ ನಮಗೆ ಕೊಡತಕ್ಕಂಥ ಅಗ್ನಿ ಪರೀಕ್ಷೆ ಆಗಿರುತ್ತೆ ಇವೆಲ್ಲವೂ ಸಹ. ಹಾಗೆ ದುರ್ಭಿಕ್ಷೆ, ಶತ್ರು ನಿಗ್ರಹೆ, ಒಂದು ವೇಳೆ ನಾವು ಯಾರಾದರೂ ಶತ್ರುಗಳನ್ನು ನಾವು ಸದೆಬಡಿಯಬೇಕು, ಅವರನ್ನ ನಾವು ಗೆದ್ಕೊಂಡು ಬರಬೇಕು, ಅವ್ರ ಜೊತೆ ಒಂದು ಹೋರಾಟಕ್ಕೆ ಹೋಗ್ತಾ ಇದೀವಿ ಅಂದಾಗ ನಿನ್ನ ಜೊತೆ ನಾನು ಬರ್ತೀನಿ ನಡಿ, ಏನಾಗುತ್ತೋ, ಇಲ್ಲ ನಾಲ್ಕೇಟು ತಿಂತೀನಿ, ಇಲ್ಲ ನಾಲ್ಕೇಟು ಹೊಡಿತೀನಿ ಅಂತ ಎರಡಕ್ಕೂ ಸಿದ್ಧವಾಗಿರ್ತಕ್ಕಂಥವ್ರು ಮಾತ್ರ ನಿಜವಾದ ಬಂಧು ಬಾಂಧವರು, ನಿಜವಾದ ಮಿತ್ರರಾಗಿರ್ತಾರೆ. ಹಾಗೆ ರಾಜದ್ವಾರೆ, ಒಬ್ಬ ತುಂಬ ಹೈಲಿ ಇನ್ಫ್ಲೂಯೆನ್ಷಿಯಲ್ ಆಗಿರ್ತಕ್ಕಂಥ ವ್ಯಕ್ತಿ ಇವತ್ತಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಮಹಾರಾಜರು ಚಕ್ರವರ್ತಿಗಳು ಇದ್ರು, ಇವತ್ತು ಮಂತ್ರಿ ಮಹೋದಯರು ಇರ್ತಾರೆ, ಮಿನಿಸ್ಟ್ರ್ MLA ಆಗ್ಬೋದು, MP ಆಗ್ಬೋದು, ಅವ್ರನ್ನ ಮೀಟ್ ಮಾಡೋದಕ್ಕೆ ಹೋಗ್ತೀವಿ, ಏನೋ ಒಂದು ಪರ್ಪಸ್ಗೋಸ್ಕರ ಹೋಗಿರ್ತೀವಿ. ಅವ್ರ ಮೂಡ್ ಹೇಗಿರುತ್ತೆ ನಮ್ಗೆ ಗೊತ್ತಿಲ್ಲ, ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಬಾಗಿಲ ಹತ್ರನೇ 3 ಗಂಟೆ ಕಾಯಿಸ್ಬಿಡ್ಬೋದು ನಮಗೆ, ಇಲ್ಲ PA ಕೈನಲ್ಲಿ ಅವ್ರು ಇದ್ದೂ ಇಲ್ಲ ಅಂತ ಹೇಳಿ ಕಳಿಸ್ಬಿಡ್ಬೋದು, ಇಲ್ಲ ಅಂದರೆ ಒಳಗಡೆ ಕರೆದ್ಬಿಟ್ಟು ನಮಗೆ ಅವಮಾನ ಮಾಡು ಕಳಿಸ್ಬಿಡ್ಬೋದು, ಅಥವಾ ನಮ್ಮ ಅಹವಾಲಿಗೆ ಅವರು ಒಂದು ಸಮ್ಮತಿಯನ್ನು ಸಹ ಕೊಡಬಹುದು.
ಹೌದು ಹೌದು.
ಏನೇ ಆಗಲಿ ನಿನ್ನ ಜೊತೆ ಬರ್ತೀನಿ ಅವ್ರ ಹತ್ರ, ಇಬ್ರು ಒಟ್ಟಿಗೆ ಹೋಗೋಣ ಅಂತ ಹೇಳ್ತಕ್ಕಂಥವನು ನಿಜವಾದಂಥ ಬಾಂಧವ ಆಗಿರ್ತಾನೆ. ಹಾಗೆ ಸ್ಮಶಾನೇಚ, ಸಾವುಗಳಾದಾಗ ಮನೆಯಲ್ಲಿ ಆ ಥರದ ಒಂದು ಸನ್ನಿವೇಶ ಬಂದಾಗ ಜೊತೆಯಲ್ಲಿದ್ದು ಆ ಒಂದು ದುಃಖದಿಂದ ನಮ್ಮನ್ನು ಸಂಪೂರ್ಣವಾಗಿ ಹೊರಗಡೆ ಕರೆತಕ್ಕಂಥವ್ರು, ಆ ಸಮಯದಲ್ಲಿ ಬೇಕಾದಂಥ ಎಲ್ಲ ಒಂದು ಸಹಕಾರಗಳನ್ನು ಕೊಡ್ತಕ್ಕಂಥವ್ರು ಮಾತ್ರ ನಿಜವಾದ ಬಾಂಧವರಾಗಿರ್ತಾರೆ. ಈ ಎಲ್ಲ ಸನ್ನಿವೇಶಗಳಲ್ಲಿ ನಮ್ಮ ಜೊತೆ ಯಾರು ನಿಂತ್ಕೊಳ್ತಾರೆ, ಯಸ್ತಿಷ್ಠತಿ ಸಬಾಂಧವ ಅಂತ ಹೇಳ್ತಾ ಇದ್ದಾರೆ. ಸ್ವಂತ ಬಂಧು ಬಾಂಧವರು ನಮ್ಮ ಜೀವನದಲ್ಲಿ ಸದಾಕಾಲ ಭಗವಂತನ ಕೃಪೆಯಿಂದ ದೊರಕಲಿ ಅಂತ ಹೇಳೋದು ಈ ಒಂದು ಸುಭಾಷಿತದ ಆಶಯ ಆಗಿರುತ್ತೆ.